Pavitragowda ಕೂಡ ಜೈಲಲ್ಲಿದ್ದಾರೆ. ಪವಿತ್ರ ಗೌಡಗೆ ಜೈಲಿಗೆ ಹೋಗೋದ್ಕಿಂತ ಮುಂಚಿತವಾಗಿ ಸಾಕಷ್ಟು ಸ್ನೇಹಿತರು ಇದ್ರು. ಯಾಕಂದ್ರೆ ಇವ್ರದ್ದು ಆರ್ ಆರ್ ನಗರದಲ್ಲಿ ಹೈಫೈ ಆದಂತ ಬೋಟಿಕ್ ಇತ್ತು ಮತ್ತು ಇವರು ಕೂಡ ಸೆಲೆಬ್ರಿಟಿ ಅಂತ ಕರೆಸ್ಕೊಂಡಿದ್ರು. ಮಾಡಿದ ಒಂದೇ ಸಿನಿಮಾ ಆದ್ರೂ ಕೂಡ ಇವರಿಗೆ ಈ ಕ್ಲೋಸ್ ಸರ್ಕಲ್ ಅಂತ ಬಂದಾಗ ಅದು ಹೀರೋಯಿನ್ಸ್ಗಳು ಆ ಥರದವರೇ ಜಾಸ್ತಿ ಇತ್ತವರು. ಆದ್ರೆ ಈ ಕೊಲೆ ಆರೋಪಿ pavitragowda ಜೈಲಿಗೆ ಹೋದ ಮೇಲೆ ಆಪ್ತರು ದೂರ ಆಗ್ತಾ ಇದ್ದಾರಾ ಅನ್ನೋದೊಂದು ಪ್ರಶ್ನೆ. ಎ ಒನ್ ಪವಿತ್ರ ಗೌಡರ ಪರ ನಿಂತಿದ್ದು ಅತ್ಯಾಪ್ತೆ ಸಮತಾ ಮಾತ್ರನಾ? ಹಾಗಾದ್ರೆ ಹಲವು ಅನುಮಾನಗಳನ್ನ ಹುಟ್ಟಿಸ್ತಾ ಇದೆ ಪವಿತ್ರ ಆಪ್ತೆ ಸಮತಾ ಸ್ಟೇಟಸ್. ಒಂದು ಸ್ಟೇಟಸ್ ಹಾಕೊಂಡಿದ್ದಾರೆ, ಆ ಸ್ಟೇಟಸ್ ಇದೆಯಲ್ಲ ಅದು ಈಗ ಈ ಪ್ರಶ್ನೆಯನ್ನೆಲ್ಲ ಹುಟ್ಟಾಕ್ತಾ ಇದೆ. ಪವಿತ್ರಾಯಿಂದ ಆಪ್ತರು ದೂರ ಆಗಿದ್ದಾರೆ ಎನ್ನುವಂಥ ಸ್ಟೇಟಸ್ ಹಾಕಿದ್ದಾರೆ, ಆ ಅರ್ಥ ಬರುವಂತ ಸ್ಟೇಟಸ್ ಹಾಕಿದ್ದಾರೆ, ಅದು ಯಾಕೆ ಅನ್ನೋದು ಪ್ರಶ್ನೆ. ಹಲವು ಪ್ರಶ್ನೆಗಳನ್ನ ಹುಟ್ಟಾಕಿದೆ ಸಮತಾ ಹಾಕಿದ್ದ ಒಂದು ಸ್ಟೇಟಸ್. ಸಮತಾ pavitragowda ಆಪ್ತೆ, ಈ ಪೋಸ್ಟ್ ಮಾರ್ಟಮ್ನಲ್ಲೂ ಕೂಡ pavitragowda ಆಪ್ತೆ ಸಮತಾ ಅವರ ಹಸ್ಬೆಂಡ್ ಡಾಕ್ಟರ್ ಆಗಿದ್ರಿಂದ ಅವರಿದ್ರು ಅಂತ ಒಂದಷ್ಟು ಚರ್ಚೆ ಆಗಿತ್ತು. ಮತ್ತು ಈ ಸಮತಾ ಕೂಡ ಜೈಲಿಗೆ ಹೋಗಿದ್ರು ಪರಪ್ಪನ ಅಗ್ರಹಾರಕ್ಕೆ ಮೀಟ್ ಮಾಡೋದಕ್ಕೆ ಅಂತ. ಆದ್ರೆ ಅಲ್ಲಿ ದರ್ಶನ್ನ ಮೀಟ್ ಮಾಡಿ ಬಂದಿದ್ರು. ಮೀಟ್ ಮಾಡುವಂತ ಜಾಗದಲ್ಲಿ ತಂಗಿ ಅಂತ ಬರ್ಸಿದ್ರು. ಸಮತಾ ಮತ್ತು ಪವಿತ್ರ ಯಾವಾಗ್ಲೂ ಒಟ್ಟಿಗೆ ಇರ್ತಿದ್ರು. ಒಂದಷ್ಟು ಫೋಟೋಸ್ಗಳನ್ನ ಹಾಕಿದ್ದಾರೆ, ಒಂದಷ್ಟು ಟ್ರಿಪ್ಗಳು ಕೂಡ ಹೋಗಿದ್ದಾರೆ. ಈಗ ಒಂದು ಸ್ಟೇಟಸ್ ಹಾಕಿದ್ದಾರೆ, ಈ ಜೊತೆಗೆ ಯಾರು ಇಲ್ಲ, ಕಷ್ಟದಲ್ಲೂ ಕೂಡ ಜೊತೆಗೆ ನಿಂತ್ಕೋಬೇಕು, ಅವರೇ ಸ್ನೇಹಿತರು ಅಂತ. ಈ ಸ್ಟೇಟಸ್ ಈಗ ನಾನಾ ಅರ್ಥಗಳನ್ನ ಕಲ್ಪಿಸುವಂತ ಮಾಡಿದೆ. ಹಲವು ಅನುಮಾನಗಳನ್ನ ಹುಟ್ಟಾಕ್ಸ್ತಾ ಇದೆ ಈ ಒಂದು ಸ್ಟೇಟಸ್. ಯಾಕೆ ಈ ತರ ಸ್ಟೇಟಸ್ ಹಾಕಿರಬಹುದು? ಯಾರನ್ನ ನೆನಪಿಸ್ಕೊಂಡು ಈ ಸ್ಟೇಟಸ್ ಹಾಕಿರಬಹುದು? ಯಾರಿಗೋಸ್ಕರ ಈ ಸ್ಟೇಟಸ್ ಹಾಕಿರಬಹುದು ಅನ್ನೋದು ಪ್ರಶ್ನೆ. ಅವರ ಸ್ಟೇಟಸ್ನಲ್ಲಿ ಏನು ಅರ್ಥ ಇತ್ತು ಅಂತ ಅಂದ್ರೆ, ಸಂಕಷ್ಟದ ಪರಿಸ್ಥಿತಿಯಲ್ಲಿ ಕಷ್ಟದ ಪರಿಸ್ಥಿತಿಯಲ್ಲೂ ಜೊತೆಗಿರಬೇಕು, ಬೇರೆ ಟೈಮಲ್ಲಿ ಮಾತ್ರ ಅಲ್ಲ ಅನ್ನುವಂಥ ಒಂದು ಅರ್ಥ ಬರೋ ಥರ ಅವರು ಸ್ಟೇಟಸ್ ಹಾಕಿದ್ರು. ಅಂದ್ರೆ ಅದು ಪವಿತ್ರ ಗೌಡರಿಂದ ಕೆಲವರು ದೂರ ಆಗ್ಬಿಟ್ಟಿದ್ದಾರಾ? ಹೌದು ಅಂತ ಮೇಲ್ನೋಟಕ್ಕೆ ಅನ್ಸುತ್ತೆ. ಯಾಕಂದ್ರೆ pavitragowda ಸುತ್ತಮುತ್ತ ಕೆಲವೊಂದು ಹೀರೋಯಿನ್ಸ್ಗಳು ಓಡಾಡ್ತಾ ಇದ್ರು. ಈ ಬೋಟಿಕ್ಕಿಗೂ ಈ ಬರ್ಡೇ ಪಾರ್ಟಿಗೂ ದರ್ಶನ್ ಬರ್ಡೇ ಪಾರ್ಟಿಗೂ ಇವರೆಲ್ಲ ರೀಲ್ಸ್ ಮಾಡ್ಕೊಂಡು ಕೂತಿದ್ರು. ಆದ್ರೆ ಈಗ ಯಾರು ಧ್ವನಿನೂ ಎತ್ತುತ್ತಿಲ್ಲ, ಇದ್ರ ಬಗ್ಗೆ ಮಾತು ಎತ್ತುತ್ತಾ ಇಲ್ಲ.